ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ವ್ಯಾಪಾರದ ಸ್ಥಳದಲ್ಲಿ ವ್ಯಾಪಾರ ವೃದ್ಧಿಗೋಸ್ಕರ, ಕಡಿಮೆ ವ್ಯಾಪಾರ ಆಗ್ತಿದೆ ಗುರುಗಳೇ, ಯಾಕೋ ಸಾಧಾರಣವಾಗಿರ್ತಕ್ಕಂಥ ವ್ಯಾಪಾರ ಇದೆ, ಅದು ಉತ್ಕೃಷ್ಟವಾಗಿರ್ತಕ್ಕಂಥದ್ದಿಲ್ಲ ಅಂತಕ್ಕಂಥವ್ರಿಗೆ ಅತ್ಯಂತ ಸರಳ ವಿಧಾನಗಳಲ್ಲಿ ನೀವು ಹಣ ಇಡ್ತಕ್ಕಂಥ ಒಂದು ಕ್ಯಾಶ್ ಕೌಂಟ್ರಲ್ಲಿ ಈ ವಸ್ತುಗಳನ್ನು ಇಡೋದ್ರಿಂದ ಆಕರ್ಷಣೆ ಜಾಸ್ತಿ ಆಗುತ್ತೆ, ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಅತ್ಯಂತ ಸ್ವಾಭಾವಿಕವಾದಂಥ ವಿಧಾನಗಳಲ್ಲಿ ಇದು ಒಂದು ಕೂಡ. ಖಂಡಿತವಾಗಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಈ ಥರದ ವಿಡಿಯೋಗಳನ್ನ. ಅತ್ಯಂತ ಶುಭ ಇರ್ತಕ್ಕಂಥ ಒಂದು ವಿಡಿಯೋಸ್ ಕೂಡ. ಗುರುವಾರ ಮೊದಲು ನಾವು ಪಂಚಾಂಗವನ್ನು ಈ ದಿನ ಏನಿದೆ ತಿಳ್ಕೊಳ್ಳೋಣ, ಕಾಲಮಾನ ಜೊತೆಗೆ 12 ರಾಶಿಗಳ ಭವಿಷ್ಯ ಹೇಗಿದೆ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ನೋಡೋಣ. ಗುರುವಾರ ಏಕಾದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಬ್ರಹ್ಮಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಇವತ್ತು ಶತಭಿಷ ನಕ್ಷತ್ರ 10:48 ಇದ್ದು ತದನಂತರ ಪೂರ್ವ ಭಾದ್ರಪದ ನಕ್ಷತ್ರಕ್ಕೆ ಮುಂದುವರಿತಾನೆ, ಕುಂಭರಾಶಿಯಲ್ಲಿರ್ತಕ್ಕಂಥದ್ದಿರುತ್ತೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 1:53 3:27. yamaganda ಕಾಲ ಬೆಳಗ್ಗೆ 6:05 7:39. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೂ ಸಹಿತವಾಗಿ ಬೆಳಗ್ಗೆ 9:12 10:46. ಹಾಗೆ ಇವತ್ತಿನ ದುಷ್ಟಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ದುಷ್ಟಮುಹೂರ್ತ ಸಹಿತವಾಗಿ ಬೆಳಗ್ಗೆ 10:08 11:01. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ 3:22 4:14. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿದ್ದಾನೆ. ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿ ನೋಡಿ. ಮೇಷರಾಶಿಯವರು ಈ ದಿನ ವ್ಯಾಪಾರ, ತಮ್ಮ ಕುಟುಂಬ, ಹಾಗೆ ಹಿರಿಯರೊಟ್ಟಿಗಿನ ಸಂಭಾಷಣೆಗಳು ಇವೆಲ್ಲ ಇರ್ತಕ್ಕಂಥ ದಿನ ಸಹಿತವಾಗಿ ನಾವು ನೋಡ್ತೇವೆ. ಅದೇ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಈ ದಿನ ಕುಟುಂಬದ ಆಲೋಚನೆಗಳು ಜಾಸ್ತಿ ಆಗ್ಬೋದು, ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಲಾಭ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ನೋಡ್ಬೋದು. ಎಷ್ಟು ಲಾಭವಿದೆಯೋ ಅಷ್ಟು ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ.
ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥ ದಿನ ಕೂಡ ಆಗುತ್ತೆ. ರಾಯರ ಕುರಿತು ಆರಾಧನೆಯನ್ನು ಮಾಡಿಕೊಳ್ಳಿ. ಮೇಷರಾಶಿಯವರು ಕಡಲೆಕಾಳಿನ ಫಲಹಾರವನ್ನು ಹಂಚಿ, ಖಂಡಿತವಾಗಿ ಶುಭ ಆಗುತ್ತೆ. ಓಂ ಗ್ರಾಂ ಘ್ರೀಂ ಗ್ರೌಂ ಸಹ ಗುರವೇ ನಮಃ ಬೀಜಾಕ್ಷರಿ ಮಂತ್ರ 108 ಬಾರಿ ಸಾಧ್ಯವಾದರೆ ಓಂ ಗುಂ ಗುರವೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಆರೋಗ್ಯ ವೃದ್ಧಿ ಇರ್ತಕ್ಕಂಥ ದಿನ. ಚೂರು ತಮ್ಮ ಒಂದು ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ಹಾಗೆ ಈ ದಿನ ತಮ್ಮ ಒಂದು ಅವಲೋಕನವನ್ನು ಮಾಡ್ತಕ್ಕಂಥ ದಿನ. ಸ್ವಲ್ಪ ಅಹಮ್ಮಿಂದ ಚೂರು ಸಣ್ಣ ಪುಟ್ಟ ಅವಕಾಶಗಳನ್ನು ಕಳ್ಕೊಳ್ತಕ್ಕಂಥಿರುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು, ಆದರೆ ಆರೋಗ್ಯ ವೃದ್ಧಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಗುರುವಿನ ಆಶೀರ್ವಾದ ನಿಮ್ಮ ರಾಶಿಯಲ್ಲಿರೋದ್ರಿಂದ ಶುಭತ್ವ ಜಾಸ್ತಿ ಇರ್ತಕ್ಕಂಥದ್ದಿರೋದ್ರಿಂದ ತಾವು ಈ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ, ಫೈರಿ ನೇಚರ್ನ ಕಡಿಮೆ ಮಾಡ್ಕೊಳ್ಳಿ, ಖಂಡಿತ ಶುಭ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಸಾಧ್ಯವಾದಷ್ಟು ನೀವು ಕೂಡ ರಾಯರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಶುಭತ್ವ ತರುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ವ್ಯಾಪಾರ ನಷ್ಟ ಇರ್ತಕ್ಕಂಥ ದಿನ, ಆಧ್ಯಾತ್ಮಿಕವಾದಂಥ ದಿನ ಸಹಿತವಾಗಿ ನಾವು ನೋಡ್ತೇವೆ. ಈ ಒಂದು ಸಾಂಸಾರಿಕ ಜೀವನದಲ್ಲಿ ತಮಗೆ ಬೇಸರ ಉಂಟಾಗ್ತಕ್ಕಂಥ ದಿನ ಕೂಡ ಆಗ್ತದೆ. ಜೊತೆಗೆ ಎದುರಾಳಿಗಳಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿದೆ, ಸ್ವಲ್ಪ ಎಚ್ಚರಿಕೆ. ಆದರೆ ತಮ್ಮ ಅಧಿಕಾರದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಫಲಗಳು ಸಿಗ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದೆ. ಅದರ ವಿಚಾರದಲ್ಲಿ ಯಶಸ್ಸು ಸಿಗಬಹುದು ನಿಮಗೆ, ಅಥವಾ ಬೇರೆ ಕಡೆ ಒಂದು ಬೇರೆ ವಿಚಾರದಲ್ಲಿ ಅಭಿವೃದ್ಧಿ ಸಾಧ್ಯತೆ ಅಥವಾ ಬದಲಾವಣೆ ಸಿಗ್ತಕ್ಕಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ನೀವು ಕೂಡ ರಾಯರ ದೇವಸ್ಥಾನ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಕೇವಲ ಅರಿಶಿಣವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಅತ್ಯಂತ ಲಾಭದ ದಿನ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ದಿನ ಸಹಿತವಾಗಿ ನೋಡ್ಬೋದು. ಆದರೆ ಕೋಪ, ವಿಪರೀತ ಕೋಪದಿಂದ ಅನರ್ಥಗಳಾಗ್ಬೋದು. 12 ಮನಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೀವು ಸಂಪಾದನೆ ಮಾಡಿಲ್ಲಲೇ ಇರತಕ್ಕಂಥ ಹಣ ಈ ದಿನ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತಾ ಇದೆ. ಗುರುವಿನ ಆಶೀರ್ವಾದ ಇದೆ ನಿಮ್ಮ ಮೇಲೆ, ಖಂಡಿತ ಒಳ್ಳೆಯದಾಗಲಿ. ನೀವು ಕೂಡ ಒಂದು ರಾಯರ ಕುರಿತು ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿ, ಕೆಲಸದ ವಿಚಾರವಾಗಿ ಸಮಸ್ಯೆ. ಈ ದಿನ ತಮ್ಮ ವೈವಾಹಿಕ ಜೀವನದಲ್ಲಿ ಖಂಡಿತ ಮೇಜರಾಗಿ ಬದಲಾವಣೆ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಮನಸ್ಥಿತಿ, ಆ ಪರಿಸ್ಥಿತಿ ಅದಕ್ಕೆ ಅನುಗುಣವಾಗ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದರೋ ಖಂಡಿತವಾಗಿ ನೀವು ನಿಮ್ಮ ವ್ಯಾಪಾರ ಅಥವಾ ವಹಿವಾಟುಗಳು ಒಂದು ಸ್ವಲ್ಪ ಮಟ್ಟಿಗೆ ಒಳ್ಳೆಯದಿದ್ದರೂ ಕೂಡ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಮೇಜರಾಗಿ ನಾನು ಹೇಳಿದ್ದೀನಿ, ವೈವಾಹಿಕ ಜೀವನ ಡಿವೋರ್ಸ್ ಅಂತಕ್ಕನ ಹೋಗ್ತಕ್ಕಂಥ ಸಾಧ್ಯತೆಗಳು, ನೀವು ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಬಂದುಬಿಡುತ್ತೆ. ಸ್ವಲ್ಪ ಎಚ್ಚರಿಕೆ, ನಿಮ್ಮ ಸಂಗಾತಿಯ ಮನಸ್ಸನ್ನು ನೋಯಿಸಬೇಡಿ. ಸಾಧ್ಯವಾದಷ್ಟು ಕೂಡ ನೀವು ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ.
ಹಾಗೆ ಕನ್ಯಾ ರಾಶಿಯ ವಿಚಾರ ನೋಡಿ. ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ ಒಂದು ರೀತಿಯಾಗಿ ಬದಲಾವಣೆಯ ಕಾಲ. ಕೆಲಸದಲ್ಲಿ ಬದಲಾವಣೆ ಬರ್ಬೋದು, ಅಥವಾ ಪ್ರಯಾಣಗಳಿರ್ಬೋದು, ಯಾವುದಾದ್ರೂ ಸಾಂತ್ವನಗಳು ಸಿಗ್ಬೋದು ಕೆಲಸದಲ್ಲಿ, ಅಥವಾ ನಿಮ್ಮ ಕೋರ್ಟ್ ಕಚೇರಿ ವಿಚಾರದಲ್ಲಿ ಒಂದು ಗೆಲುವು ಸಿಗ್ತಕ್ಕಂಥ ಸಾಧ್ಯತೆಗಳು ಕೂಡ ಕನ್ಯಾ ರಾಶಿಯವರಿಗೆ ತೋರಿಸುತ್ತೆ. ಒಳ್ಳೆಯದಾಗಲಿ. ಹಾಗೆ ತುಲಾ ರಾಶಿಯ ವಿಚಾರಕ್ಕೆ ಬಂದಾಗ ಹಣಕಾಸಿನ ಬಗ್ಗೆ ಎಚ್ಚರ. ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಚೂರು ಹಣದ ವಿಚಾರದಲ್ಲಿ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ದಿನ ಸಾಲ ಅಥವಾ ಫ್ರೆಂಡ್ಸ್ಗೋ ಮತ್ತೊಂದಕ್ಕೋ ಹಣ ಕೊಡಲಿಕ್ಕೆ ಹೋಗೋದು ಬೇಡ. ಸ್ವಲ್ಪ ಮಟ್ಟಿಗೆ ನಿಮಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಸಾಧ್ಯವಾದಷ್ಟು ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಈ ದಿನ ನೀವು ಕಡಲೆಕಾಳಿನ ಫಲಹಾರವನ್ನು ಸಾಧ್ಯವಾದ ದುರ್ಗಾ ದೇವಸ್ಥಾನ ಅಥವಾ ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ. ವಿದ್ಯಾರ್ಥಿಗಳಿಗೆ ಶುಭ ಇರ್ತಕ್ಕಂಥ ಕಾಲ ಸಹಿತವಾಗಿ ಹೌದು. ಹಾಗೆ ಕಂಕಣ ಭಾಗಲಭ್ಯ ಇರ್ತಕ್ಕಂಥ ದಿನ. ನಿಮಗೆ ಮೋಸ್ಟ್ ಪ್ರಾಬಬಲಿ ಈ ದಿನ ಒಂದು ಹೊಸ ಸಂಬಂಧದ ಅಭಿವೃದ್ಧಿ, ಹೊಸ ಕೆಲಸಗಳನ್ನು ಮಾಡ್ತಕ್ಕಂಥ ಒಂದು ಪ್ರೇರೇಪಣೆ ಸಿಗ್ತಕ್ಕಂಥದ್ದು ನೋಡ್ತೀವಿ. ಖಂಡಿತ ಶುಭತ್ವ ಇದೆ, ಒಳ್ಳೆಯದಾಗಲಿ. ಹಾಗೆ ಧನುರ್ರಾಶಿಯವರ ವಿಚಾರಕ್ಕೆ ಬಂದಾಗ ತಮ್ಮ ಪ್ರಯತ್ನದಿಂದ ತಮ್ಮ ಕೆಲಸವನ್ನು ಸಾಧಿಸ್ತಕ್ಕಂಥ ದಿನ. ಅದ್ಭುತವಾಗಿರ್ತಕ್ಕಂಥ ಏನೇ ಕಷ್ಟ ನಷ್ಟಗಳು ಬಂದರೂ ಕೂಡ ಅದನ್ನು ಪರಿಪೂರ್ಣವಾಗಿ ಮಾಡ್ತಕ್ಕಂಥದ್ದಿರುತ್ತೆ. ನಾನು ಹೇಳಿದಾಗೆ ನಿಮ್ಮ ಕೋಪವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಅತ್ಯವಶ್ಯಕ. ಇಲ್ಲಾಂದರೆ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಪದೇ ಪದೇ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರುತ್ತೆ. ಹಣಕಾಸಿನ ವಿಚಾರದಲ್ಲೂ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವಿಶೇಷವಾಗಿ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಶುಭ ಆಗುತ್ತೆ. ಸಾಧ್ಯವಾದರೆ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಮಕರ ರಾಶಿಯವರ ವಿಚಾರಕ್ಕೆ ಬಂದಾಗ ಈ ದಿನ ಮಕರ ರಾಶಿಯವರಿಗೆ ಮಕ್ಕಳಿಂದ ದ್ರವ್ಯ ಲಾಭ, ಅಂದರೆ ಹಣಕಾಸಿನ ಅಭಿವೃದ್ಧಿ ಲಾಭ ಇರ್ತಕ್ಕಂಥದ್ದಿರುತ್ತೆ. ಒಂದು ಶುಭವಾರ್ತೆಯನ್ನು ಕೇಳ್ತಕ್ಕಂಥ ದಿನ ಕೂಡ ಆಗ್ತದೆ. ಆದರೆ ಹಣಕಾಸಿನ ಬಗ್ಗೆ ಎಚ್ಚರಿಕೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ಬಂದರೂ ಇದ್ದಕ್ಕಿದ್ದಾಗೆ ಖರ್ಚುಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಬಟ್ ಈ ದಿನ ಮಕರ ರಾಶಿಯವರಿಗೆ ಒಂದು ಶುಭದ ಕಾಲ ಅಂತ ಕೂಡ ನೋಡಿದ್ವಿ. ಗುರುವಿನ ಅನುಗ್ರಹ ಇರ್ತಕ್ಕಂಥ ಕಾಲ ಕೂಡ ಹೌದಾಗ್ತದೆ, ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯವ್ರಿಗೂ ಸಹಿತವಾಗಿ ಗಜಕೇಸರಿ ಯೋಗ ಇರ್ತಕ್ಕಂಥ ದಿನ. ಅತ್ಯದ್ಭುತವಾಗಿ ನಿಮ್ಮ ಕೆಲಸ ಕಾರ್ಯಗಳು ನಡೀತವೆ. ನಿಮ್ಮ ಧೈರ್ಯದ ಮೇರೆಗೆ ಶುಭತ್ವ ಇರ್ತಕ್ಕಂಥದ್ದು. ಮನೆಯ ವಿಚಾರ, ನೆಮ್ಮದಿಯ ವಿಚಾರದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ತಾಯಿಯ ಕಡೆಯಿಂದ ಲಾಭವನ್ನು ಸಿಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಿಮ್ಮ ಮನೆ ನಿರ್ಮಾಣ ಮಾಡ್ತಕ್ಕಂಥ ಕನಸು ನನಸಾಗ್ತಕ್ಕಂಥ ಸನ್ನಿವೇಶಗಳು ಈ ದಿನ ಕಾಣಿಸ್ತಾ ಇದೆ, ಒಳ್ಳೆಯದಾಗಲಿ. ಹಾಗೆ meena rashi ಯವರ ಈ ದಿನದ ಫಲಾಫಲ ನೋಡಿ. ಮಾತಿನ ಮಾತು ವಿಚಾರದಲ್ಲಿ ಎಚ್ಚರಿಕೆ. ಸ್ವಲ್ಪ ಮಟ್ಟಿಗೆ ನೆರೆಹೊರೆಯವರಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡಿಕೊಳ್ಳಿ ಈ ದಿನ. ಸುಮ್ಮನೆ ಜಗಳವನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಮನಸ್ತಾಪಗಳು ಬೇಡ ಈ ದಿನ.
ಸಾಧ್ಯವಾದಷ್ಟು ಅವರಲ್ಲಿ ಹೊಂದಾಣಿಕೆ ಇರಲಿ. ನಿಮ್ಮ ಯಾವುದೇ ಕೊಲೀಗ್ಸ್ ಜೊತೆ ಸಂಬಂಧಗಳನ್ನು ಕೇಳಿಸ್ಕೋಬೇಡಿ. ಸಾಧ್ಯವಾದಷ್ಟು ಅಣ್ಣ ತಮ್ಮಂದರ ವಿಚಾರದಲ್ಲಿ ಚೂರು ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ಮೀನರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಅದರ ಬಗ್ಗೆ ಎಚ್ಚರ. ಸಾಧ್ಯವಾದಷ್ಟು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಈ ಬಡವರಿಗೆ ಹಾಲನ್ನು ಪ್ರಧಾನವಾಗಿ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ನಷ್ಟದ ದಿನ, ಎಚ್ಚರಿಕೆಯಾಗಿರಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ನೋಡಿ, ನಾನೀಗ ಹೇಳಿದಾಗೆ ವ್ಯಾಪಾರ ವೃದ್ಧಿ, ವ್ಯಾಪಾರ ಮಂಕಾಗಿದೆ ಅಂತಕ್ಕಂಥವ್ರಿಗೆ ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು, ಕೇವಲ 11 ಗೋಮತಿ ಚಕ್ರವನ್ನು ತಗೊಳ್ಳಿ, ಕೆಂಪು ವಸ್ತ್ರದಲ್ಲಡಿ ಅದನ್ನು ನಿಮ್ಮ ಒಂದು ಏನು ವ್ಯಾಪಾರ ಸ್ಥಳದಲ್ಲಿ ಹಣ ಇಡ್ತಕ್ಕಂಥ ಒಂದು ಸ್ಥಳದಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮ್ಮ ವ್ಯಾಪಾರ ವೃದ್ಧಿ ದಿನೇ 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 ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಕೇವಲ ಈ ಗೋಮತಿ ಚಕ್ರದ ಶಕ್ತಿ ಅಷ್ಟಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.